ಚಿನ್ನದ ಸುಂದರಿ ರನ್ಯಾ ಸ್ಮಗ್ಲಿಂಗ್ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡ್ಕೊಳ್ತಾ ಇದೆ. ಡಿಆರ್ಐ ಜೊತೆಗೆ ಸಿಬಿಐ ಕೂಡ ತನಿಖೆ ಮಾಡ್ತಾ ಇದ್ದು ಕೆದಕಿದಷ್ಟು ಸ್ಫೋಟಕ ಸತ್ಯಗಳು ಹೊರಬರ್ತಾ ಇವೆ. ತನ್ನ ಕಂಪನಿಗಾಗಿ 12 ಎಕರೆ ಜಮೀನು ಪಡೆದುಕೊಂಡಿರುವಂತಹ ರನ್ಯಾಗೆ ರಾಜಕೀಯ ನಂಟಿನ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ ಇದರ ಹಿಂದೆ ದೊಡ್ಡ ಜಾಲವೇ ಇರುತ್ತೆ. ದೇಶ ದೇಶಗಳ ನಡುವೆ ಚೈನ್ ಲಿಂಕ್ ಕೂಡ ಇರುತ್ತೆ. ಮೂಲ ಯಾವುದು ಅಂತಾನೆ ಕಂಡು ಹಿಡಿಯೋದು ಅಷ್ಟು ಸುಲಭದ ಕೆಲಸನೂ ಅಲ್ಲ. ಅಷ್ಟೊಂದು ನಿಗೂಢವಾಗಿ ಇರುತ್ತೆ ಈ ಡೀಲ್ಗಳು. ಇದೀಗ ಬಿಸ್ಕೆಟ್ ಬ್ಯೂಟಿ ನಟಿ Ranya Rao ಬಳಿ ಸಿಕ್ಕಿರುವಂತಹ 14 ಕೆಜಿ ಚಿನ್ನದ ಬಿಸ್ಕೆಟ್ ರಹಸ್ಯ ಬಗೆದಷ್ಟು ಬಯಲಾಗ್ತಿದೆ. ಡಿಆರ್ಐ, ಸಿಬಿಐ ಅಧಿಕಾರಿಗಳು ಇಂಚಿಂಚು ಜಾಲಾಡ್ತಿದ್ದಾರೆ. ನಟಿ Ranya Rao Gold Smuggling Case ಗೆ ಬಿಗ್ ಟ್ವಿಸ್ಟ್. ನಟಿ ರನ್ಯಾಗೆ ಪ್ರಭಾವಿ ರಾಜಕೀಯ ನಾಯಕರ ನಂಟು. ರನ್ಯಾಗೆ 12 ಎಕರೆ KIAB ಜಮೀನು ಸ್ಫೋಟಕ ಮಾಹಿತಿ ರಿವೀಲ್. Dubai ಟು ಬೆಂಗಳೂರು ಅಕ್ರಮ ಚಿನ್ನದ ಬಿಸ್ಕೆಟ್ ಕಳ್ಳಸಾಗಣೆಯಲ್ಲಿ ಬಂಧನವಾಗಿರುವ ಬಿಸ್ಕೆಟ್ ಬ್ಯೂಟಿ ರನ್ಯಾಗೆ ತೀವ್ರ ವಿಚಾರಣೆ ನಡೆಸಲಾಗ್ತಿದೆ. ಇದೀಗ ಪ್ರಕರಣಕ್ಕೆ ಮತ್ತೊಂದು ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ರನ್ಯಾರಾವ್ಗೆ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ನಂಟು ಇರೋ ಅನುಮಾನ ಶುರುವಾಗಿದೆ. ಪ್ರಭಾವಿ ರಾಜಕೀಯ ನಾಯಕರು ಸಾಥ್ ಕೊಟ್ಟಿರುವ ಶಂಕೆ ಇದೆ. ಯಾಕಂದ್ರೆ 2023ರಲ್ಲೇ ನಟಿ ರನ್ಯಾ ಒಡೆತನದ ಕಂಪನಿಗೆ ಕೆಐಡಿಬಿಯ ಬಹುಕೋಟಿ ಬೆಲೆ ಬಾಳುವಂತ 12 ಎಕರೆ ಜಮೀನನ್ನ ಸರ್ಕಾರ ಕೊಟ್ಟಿರುವ ಸ್ಫೋಟಕ ಮಾಹಿತಿ ಬಯಲಾಗಿದೆ. ನಟಿ ರನ್ಯಾ ಒಡೆತನದ ಕಂಪನಿಗೆ ಸರ್ಕಾರ ಜಾಗ. ನಾವು ಹೇಳ್ತಿರುವಂತಹ ಮಾಹಿತಿ ಯಾವ ಮೂಲವೂ ಅಲ್ಲ. TV9ಗೆ ರನ್ಯಾ ಕಂಪನಿಗೆ ಜಮೀನು ಮಂಜೂರು ಆಗಿರುವಂತಹ ಎಕ್ಸ್ಕ್ಲೂಸಿವ್ ದಾಖಲೆಯೇ ಸಿಕ್ಕಿದೆ. ಸಿರೋಡಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ನಟಿ ಹರ್ಷವರ್ಧಿನಿ ರನ್ಯಾ ನಿರ್ದೇಶಕಿಯಾಗಿದ್ದಾರೆ. ರನ್ಯಾ ಒಡೆತನದ ಕಂಪನಿಗೆ ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ ಸರ್ಕಾರ ಜಾಗ ಕೊಟ್ಟಿರೋದು ಬಯಲಾಗಿದೆ. ನಟಿ ರನ್ಯಾ ರಾವ್ ಗ್ಯಾಂಗ್ ಹಿಂದೆ ದೊಡ್ಡ ಜಾಲ ಇರೋ ಶಂಕೆ. ಏರ್ಪೋರ್ಟ್ ಸಿಬ್ಬಂದಿ, ಕಸ್ಟಮ್ಸ್ ಅಧಿಕಾರಿಗಳೇ ಶಾಮೀಲು. ಒಂದೇ ವಾರ 3 ಕಡೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಬೆಳಕಿಗೆ ಬಂದಿದೆ. ಮಾರ್ಚ್ 2ರಿಂದ ದೆಹಲಿ, ಮ್ಯಾನ್ಮಾರ್, ಬೆಂಗಳೂರಿನಲ್ಲಿ ಅಕ್ರಮ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಬಯಲಾಗಿದೆ. ಹೀಗಾಗಿ ಎಚ್ಚೆತ್ತುಕೊಂಡಿರುವಂತಹ ಡಿಆರ್ಐ, ಸಿಬಿಐ ಪೊಲೀಸರು Ranya Rao Gold Smuggling ನಲ್ಲಿ ದೊಡ್ಡ ಜಾಲ ಇದೆಯಾ ಅನ್ನೋ ಶಂಕೆ ಮೇಲೂ ತನಿಖೆ ಮಾಡ್ತಿದ್ದಾರೆ. ರನ್ಯಾ ಮಾತ್ರ ಅಲ್ಲ, ಇದರ ಹಿಂದೆ ಪ್ರತ್ಯೇಕ ಜಾಲದ ಗುಮಾನಿ ಮೇಲೂ ಶೋಧ ನಡೆಸಲಾಗ್ತಿದೆ. ಇದಿಷ್ಟೇ ಅಲ್ಲದೆ ಕೆಲ ಕಡೆಗಳಲ್ಲಿ ಏರ್ಪೋರ್ಟ್ ಸಿಬ್ಬಂದಿ, ಕಸ್ಟಮ್ಸ್ ಅಧಿಕಾರಿಗಳೇ ಸ್ಮಗ್ಲಿಂಗ್ ಕೇಸ್ನಲ್ಲಿ ಭಾಗಿಯಾಗಿರುವ ಅನುಮಾನ ವ್ಯಕ್ತವಾಗಿ ಹೀಗಾಗಿ ಇಂಚಿಂಚು ತನಿಖೆ ನಡೆಸಲಾಗ್ತಿದೆ.
ಏರ್ಪೋರ್ಟ್ ಸಿಬ್ಬಂದಿ ಸೈಲೆಂಟ್, ವಿಐಪಿಗಳಿಗೆಲ್ಲ ಸೇವೆ. ಹೌದು, ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಬಯಲು ಬಳಿಕ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ. ಏರ್ಪೋರ್ಟ್ ಆಗಮನದ ದ್ವಾರದ ಕಡೆ ಬರದೆ ನಿರ್ಗಮನ ದ್ವಾರದ ಕಡೆ ಮಾತ್ರ ಅಧಿಕಾರಿಗಳು ಓಡಾಡ್ತಿದ್ದಾರೆ. ಎಷ್ಟು ದಿನ ವಿಐಪಿಗಳ ಸಂಬಂಧಿಕರಿಗೆ ಸಿಬ್ಬಂದಿ ವಿಶೇಷ ಎಂಟ್ರಿ ಕೊಡಿಸ್ತಾ ಇದ್ರು. Airport terminal entry, security check in, VIP lounge ಹಾಗೂ ಸೀಟ್ ಬುಕಿಂಗ್ ಕೂಡ ಮಾಡಿಸಿಕೊಡ್ತಿದ್ರು. ಇದೀಗ ರನ್ಯಾ ಪ್ರಕರಣ ಬೆಳಕಿಗೆ ಬಂದಿದ್ರಿಂದ ಎಲ್ಲರನ್ನೂ ಕೂಡ ಕಟ್ಟುನಿಟ್ಟಾಗಿಯೇ ಚೆಕ್ ಮಾಡಲಾಗ್ತಿದೆ. ಪ್ರತಿಷ್ಠಿತ ಜ್ಯುವೆಲರಿ, ಕೆಲ ಟ್ರಾವೆಲ್ ಸಂಸ್ಥೆಗಳಿಗೂ ಲಿಂಕ್. ಇದಿಷ್ಟೇ ಅಲ್ಲದೆ Dubai ನಿಂದ ಬರ್ತಿರುವಂತಹ ಚಿನ್ನದ ಬಿಸ್ಕೆಟ್ ಎಲ್ಲಿಗೆ ಹೋಗ್ತಾ ಇತ್ತು ಅನ್ನೋದರ ಬಗ್ಗೆ ಕೂಡ ಡಿಆರ್ಐ, ಸಿಬಿಐ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಟ್ರಾವೆಲ್ ಏಜೆನ್ಸಿ, ಜ್ಯುವೆಲರಿ ಅಂಗಡಿಗಳ ಮೇಲೂ ಕಣ್ಣಿಡಲಾಗಿದೆ. ಯಾವ ಗೋಲ್ಡ್ ಜ್ಯುವೆಲರಿ ಅಂಗಡಿ ಜೊತೆಗೆ ರನ್ಯಾ ಸಂಪರ್ಕ ಹೊಂದಿದ್ರು, ಏರ್ಪೋರ್ಟ್ ಮೂಲಕ ಹೇಗೆ ಟ್ರಾವೆಲ್ ಮಾಡ್ತಿದ್ರು ಅಂತ ತನಿಖೆ ನಡೆಸಲಾಗ್ತಿದೆ. ಸಿಬಿಐನವರು ಅವರ ಪಾಡಿಗೆ ಅವರು ತನಿಖೆ ಮಾಡ್ತಿದ್ದಾರೆ, ನಮ್ಮನ್ನೇನು ಕೇಳಿಲ್ಲ, ಏನ್ ರಿಪೋರ್ಟ್ ಬರುತ್ತೋ ನೋಡೋಣ ಅಂತ ಸಚಿವ ಪರಮೇಶ್ವರ್ ಹೇಳಿದ್ರು. ಅದೇನೇ ಹೇಳಿ, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾ ಚಿನ್ನದ ರಹಸ್ಯ ಬಗೆದಷ್ಟು ಬಯಲಾಗ್ತಿದೆ. ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಸಂಪರ್ಕ ಇರುವ ಸುಳಿವು ಸಿಕ್ಕಿದೆ. ಇದರ ಹಿಂದೆ ದೊಡ್ಡ ಜಾಲ ಇದೆಯಾ ಅನ್ನೋ ಅನುಮಾನದಲ್ಲಿ ಸಿಬಿಐ ಅಧಿಕಾರಿಗಳು ಬೇಟೆಗಿಳಿದಿದ್ದಾರೆ. Bureau report, TV9.